ದಯಮಾಡಿಕೊಂಡು ಸರ್ ಒಂದ್ ಅವಕಾಶ ಕೇಳಬೇಕು ಕೇಳಿ ಕೇಳಿಸ್ಕೊಡಿ ಚುಚ್ಚವ್ರೆಕಾರಿ ಯಾವಾಗ ಮಾತಾಡಬೇಕು ಯಾಕೆ ಆವೇಶ್ ಹೇಳಿಲ್ಲ ನೋಡು ಸುಮ್ಮನೆ ಇರ ಮಜ ಅವ್ರು ಅಲ್ಲ ಇದು ಏನಪ್ಪ ನೀವೆಲ್ಲ ಕಾರಣ ಕೊಡ್ತೀವಿ ನಾವು ಕಾನೂನು ತಗೋ ಕಾನೂನು ಕೈ ಮಾತಾಡೋದು ಮುಂಚೆ ನಾವು ಕೈ ಮಾಡಿಲ್ಲ ಸರ್ ಕಪ್ಪು ಮಸಿ ಬೆಳೆಯೋದಕ್ಕೆ ಪ್ರಯತ್ನ ಮಾಡಿದೀವಿ ನೋಡಿ ಅವೆಲ್ಲ ಕಪ್ಪು ಮಸಿ ಬೆಳೆಯೋದಕ್ಕೆ ಟ್ರೈ ಮಾಡಿದೀವಿ ತಪ್ಪೇ ಕಾನೂನು ಪ್ರಕಾರವಾಗಿ ಸರ್ ಇವಾಗ ನಾವು ತಪ್ಪು ಆಯ್ತು ಸರ್ ನಿಮ್ಮ ಲೆಕ್ಕಾಚಾರದಲ್ಲಿ ತಪ್ಪು ನಮ್ಮ ನಮ್ಮೇಲೆ ಎಫ್ಐಆರ್ ಮಾಡಿ ಸರ್ ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು ಅವ್ರು ಮಾಡಿರ್ತಕ್ಕಂಥ ತಪ್ಪು ಸರ್ ಕಟ್ಟ ಕಡೆ ವ್ಯಕ್ತಿ ಬಾಬಾ ಸಾಹೇಬ್ ಕೊಟ್ಟಿರತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಜೀವನ ಮಾಡಿರ್ತ ಜೀವನ ನಾವು ಖಂಡಿಸ್ತೀವಿ ಸರ್ ಈಗ ಕಣ್ಸಪ್ ಒಳ್ಳೇದು ನೀವು ಮಾಡ್ರಿ ನೀವೇನೇನ್ ಕಾನೂನು ವ್ಯಾಪ್ತಿಯಲ್ಲಿ ಏನೇನು ಮಾಡ್ಕೋ ಮಾಡ್ರಿ ನೋಡಿ ಇಲ್ಲಿ ಸ್ಟೇಷನ್ ಅಲ್ಲಿ ಬಂದು ನೀವು ಆ ರೀತಿ ಮಾಡ್ತೀರಾ ಸರ್ ಸ್ಟೇಷನ್ ಅಲ್ಲಿ ಮಾಡಿಲ್ಲ ಸ್ಟೇಷನ್ ಸರ್ ಇದು ಸಾರ್ವಜನಿಕರ ಎಚ್ ಪಿ ಸಾರು ಎಸ್ ಪಿ ಸಾಸ್ ಮುಂದೆ ಮಾಡಿ ಮಾಡಿರ್ತಕ್ಕಂಥದ್ದು ಅದು ಕೂಡ ಸಾರ್ವಜನಿಕರ ತಪ್ಪಾಗ್ತದೆ ನೋಡೋದೇನಿದ್ರು ರೈಟಿಂಗ್ ಅಲ್ಲಿ ಬರ್ಕೊಡ್ರಿ ಇದು ಕೊಡ್ತಿರೋ ಕಂಪ್ಲೇಂಟ್ ಅದ್ರ ಬಗ್ಗೆ ಸಮಾಜ ಈಗ ಆಲ್ರೆಡಿ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಇದ್ರ ಬಗ್ಗೆ ಚರ್ಚೆ ಆಗ್ತಾರೆ ಎಲ್ಲಾ ಕಡೆ ಇದ್ರ ಬಗ್ಗೆ ದೂರ ಕೊಡ್ತಾ ಇದಾರೆ ದೂರ ಕೊಟ್ಟಿದ ಕಂಪ್ಲೇಂಟ್ ಅಲ್ಲಿ ಎಲ್ಲಾ ಕಡೆ ಎಫ್ಐಆರ್ ಮಾಡಕ್ ಸಾಧ್ಯ ಇದೆಯಾ ಇಲ್ಲ ತಾನೆ ಇಲ್ಲಿ ನಿಮ್ಗೆ ಕಾನೂನು ನಿಮ್ಗೆ ಚೆನ್ನಾಗಿ ಗೊತ್ತಿದೆ ಎಲ್ಲಾ ಕಡೆ ದೂರ್ ಕೊಡ್ತಾ ಇರಬೇಕಾದ್ರೆ ಎಲ್ಲಾ ಕಡೆ ಎಫ್ಐಆರ್ ಆಗೋದಿಲ್ಲ ಎಲ್ಲಿ ಇನ್ಸಿಡೆಂಟ್ ಆಗಿದೆ ಅಲ್ಲಿ ಎಫ್ಐಆರ್ ಮಾಡ್ತಾರೆ ಈಗ ನಾನು ಇಲ್ಲಿ ನೀನು ದೂರ ಕೊಟ್ರವೆ ನೀವು ನಾನು ತಕೊಂಡು ಎಲ್ಲ ಆಗಿದೆ ಇನ್ಸ್ಟಾ ಅದನ್ನು ಕಳಿಸ್ಕೊಡ್ತೀನಿ ಇಲ್ಲ ನೀವು ಮ್ಯಾನ್ ಮ್ಯಾನೇಜ್ ಮಾಡಕ ಹೋದ್ರೆ ತಪ್ಪಲ್ಲ ನಾವು ಮ್ಯಾನೇಜ್ ಮಾಡಿಲ್ಲ ತಪ್ಪು ಮಂಜು ಬಹಳ ಒಂದು ಸಂಘಟನೆಯಲ್ಲಿ ಇದ್ದಿರಲ್ಲ ನಾವು ಇಲ್ಲಿ ಫೋಟೋಸ್ ಇದೆ ವಿಡಿಯೋಸ್ ಇದೆ ಇಲ್ಲ ಮ್ಯಾನೇಜ್ ಯಾರು ಮಾಡಿದ ನಾವು ಗುಪ್ಮಸಿ ಬಳಿಯೋದಕ್ಕೆ ಸಾರಿ ಖೇಳ್ಸೋದು ಬಿಡ್ಸೋದು ಅವ್ರ ವಿವೇಚನೆ ಬಿಟ್ಟಿದ್ದು ನಾನು ফোর্স ಮಾಡಕ ಆಗಲ್ಲ ನನಗೆ ಏನು ಡ್ಯೂಟಿಗೆ ನಾನು ಮಾಡ್ಬಹುದು ನಾವು ذکر ذکر پرتق ذکر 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 پرتق ذکر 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 پرتق ذکر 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 پر እን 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 እን